ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆಯೇ welcome back Smiley farming 24. ಇವತ್ತಿನ ವಿಷಯ ಏನಪ್ಪ ಅಂದರೆ, ಲಾಗ್ ಏನಪ್ಪ ಅಂದರೆ, ನಿನ್ನೆ ನೈಟು ಒಬ್ಬರು ನಮ್ಮ ಕೋಳಿಗಳು ನೋಡಿ, ನನ್ನ ವೀಡಿಯೋಸು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿ ಕೋಳಿಗಳು ತಗೊಳ್ಳೇಬೇಕು ಸರ್ ಅಂತ ಒಂದು 2 ಮಂತ್ ಮೆಸೇಜ್ ಆಗ್ತಾನೆ ಇದ್ರು. ಸೊ ರಾಮನಗರದವರು, ರಾಮನಗರ ತುಂಬ ದೂರ ನಮ್ಮ ಇಲ್ಲಿಂದ ಆಗುತ್ತೆ, ಒಂದು 70ರಿಂದ 80 ಕಿಲೋಮೀಟ್ರ್ ಆಗುತ್ತೆ. ಸೊ ಅಲ್ಲಿಂದ ಬಂದು ಕೋಳಿಗಳು ತೊಗೊಂಡೋಗಿದ್ದಾರೆ. ಬಟ್ ಜಸ್ಟ್ ನಾನು ಕೊಟ್ಟಿದ್ದೆ 5 ಕೋಳಿ. ಏನಕ್ಕೆ ನಾನು ಮೊಟ್ಟೆ ಪರ್ಪಸ್ ಮತ್ತು ಇನ್ನೂ ಜಾಸ್ತಿ ಸಾಕಾಣಿಕೆ ಮಾಡಬೇಕಂತ ನನ್ನ ಕಡೆಯಿಂದ ಅದಕ್ಕೋಸ್ಕರ ಕೊಟ್ಟಿಲ್ಲ. ಅದರಲ್ಲೂ ಕೂಡ ನಾನು ಪಕ್ಕಾ Pure original ಅಂದರೆ ಕಾಡಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ಬೆಳೀಬೇಕು, ನಾಟಿ ಕೋಳಿ ಅಂದರೆ ಯಾವ ರೀತಿ ಇರುತ್ತೆ ಅನ್ನೋ ತೋರಿಸ್ಕೊಡ್ಬೇಕನ್ನೋ ರೀಸನ್ಗೋಸ್ಕರ ಮಾಡ್ತಾಯಿದ್ದೀನಿ. ಇದ್ರ ಎಷ್ಟು ಸಕ್ಸಸ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಬಟ್ ಒಂದು ಲೆವೆಲ್ಗೆ ಇವಾಗ ನನ್ನ ಹತ್ರ ಸದ್ಯಕ್ಕೆ ಒಂದು 100-150 ಗಂಟೆ ಕೋಳಿ ಇದೆ. ಸೊ ಹಾಗೆ ನಾನು ಒಂದು ವೀಡಿಯೋ ಕಳಿಸಿದರೆ ಅದನ್ನ ಇಲ್ಲೊಂದು ಕ್ಲಿಪ್ ಹಾಕ್ತೀನಿ ನೋಡಿ ಆ ವಿಡಿಯೋದಲ್ಲಿ. ಸೊ ನಮ್ಮ ಕೋಳಿಗೂ ಕೂಡ ಅವರ ಕೋಳಿಗೂ ಯಾವ ರೀತಿ ಡಿಫ್ರೆನ್ಸ್ ಇದೆ ಅನ್ನೋದು ಇದರಲ್ಲಿ ಗೊತ್ತಾಗ್ಬಿಡುತ್ತೆ.
ನೋಡಿ, ಇದು ಅವ್ರು ಕಳಿಸಿರುವಂಥ ವಿಡಿಯೋ ನನಗೆ ನೆನ್ನೆ ತಗೊಂಡೋಗಿದ್ದಾರೆ. ಇವತ್ತು ಅವ್ರು ವಿಡಿಯೋ ಕಳಿಸಿದ್ದಾರೆ, ನೋಡ್ತಿರ್ಬೋದು ಅವ್ರ ಕೋಳಿಗಳು ಯಾವ ರೀತಿ ಇದೆ ಅಂತ. ಕಾವೇರಿ ನಾಟಿ ಅಂತ ಹೇಳಿದರು, ನನಗಂತೂ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಕೇಳಿದ್ದು. ನನಗಂತೂ ಒಂದೇ ಗೊತ್ತಿರೋದು ನಾಟಿ ಕೋಳಿ ಅಷ್ಟೇ, ಹಳ್ಳಿ ನಾಟಿ ಕೋಳಿ. ಸೊ ನೋಡಿ, ನಮ್ಮ ಕೋಳಿ ಅದು ಯಾವ ರೀತಿ ಇದೆ ನಮ್ಮ ಕೋಳಿ ಅಂತ. ನಮ್ಮ ಕೋಳಿ ಅಲ್ದಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಮ ಕೋಳಿ ಯಾವುದು, ಅವ್ರ ಕೋಳಿಗಳು ಯಾವುದು ಅಂತ. ಅಲ್ಲಿ ನೋಡ್ತಿರ್ಬೋದು ನೋಡಿ ನಮ್ಮ ಕೋಳಿ ಯಾವ ರೀತಿ ಇದೆ ಅಂತ. ನೋಡಿ, ಇವೆಲ್ಲರಲ್ಲೂ ನಮ್ಮ ಕೋಳಿ ಯಾವುದಂತ ಗೊತ್ತಾಗ್ಬಿಡುತ್ತೆ. ಈ ಕಡೆ ಬ್ಲ್ಯಾಕ್ ಇದೆಯಲ್ಲ, ಅದು ನಮ್ಮ ಕೋಳಿ. ನಮ್ಮಲ್ಲಿ ತಗೊಂಡೋಗಿ ನೋಡಿ, ಇಲ್ಲೂ ಇದೆ, ಒಂದು ಜೊತೆ ನೋಡಿ ಕೋಳಿ. ನಮ್ಮ ಕೋಳಿಗಳು ಯಾವ ರೀತಿ.
ಪ್ಯೂರಿಟಿ ನಾಟಿ ನನ್ನ ಹತ್ರ ಇರೋದು ನಾನು ಒಂದು ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ. ನಾನು ತಂದಿದ್ದು ಫಸ್ಟು ಒಂದೇ ಒಂದು ಹುಂಜ, ಒಂದು ಹುಂಜ ತಂದಿದ್ದು. ಆ ಒಂದು ಹುಂಜನಿಂದ ಮತ್ತು ಅದ್ರ ಜೊತೆ ಒಂದು ಯಾಟೆ ನಮ್ಮೂರಲ್ಲಿ ಅದು ಕೂಡ ಇಟ್ಕೊಂಡಿದ್ದು, ಬೇರೆ ಎಲ್ಲೂ ಅಲ್ಲ, ನಮ್ಮೂರಲ್ಲಿ ಅವ್ರ ಹತ್ರ. ಸೊ ಆ ಯಾಟೆ ಎರಡು, ಒಂದು ಹುಂಜ ಒಂದು ಯಾಟೆಯಿಂದ ಇವತ್ತು ನಾನು 150 ಕೋಳಿ ಮಾಡಿದ್ದೀನಿ. 150 ಕೋಳಿ ಹೆಂಗಪ್ಪ ಮಾಡಿರೋದಂದರೆ, ನಾನೇನಪ್ಪ ಒಂದು ಕೋಳಿಯಿಂದನೇ, ಒಂದು ಕೋಳಿ ಸ್ಟಾರ್ಟಿಂಗ್ ನಮಗೆ 14 ಮರಿ ಮಾಡಿಕೊಡ್ತು, 7 ಯಾಟೆ 7 ಹುಂಜನ ಮರಿ ಮಾಡಿಕೊಡ್ತು ಸ್ಟಾರ್ಟಿಂಗಲ್ಲಿ. ಆ 7 7 14ರಿಂದ ಇವತ್ತು ನನ್ನ ಇಷ್ಟ ಆಗಿದೆ. ನಾನೇ ಮರಿ ಮಾಡಿಸಿ ಇಲ್ಲೇ ಹ್ಯಾಚಿಂಗು ಕೂಡ ಇಲ್ಲೇ ಮನೇಲೇ ಹೋಮ್ ಮೇಡ್ ಅಂತಾರಲ್ಲ, ಹೋಮ್ ಮೇಡು ಪ್ಯೂರಿಟಿ ಆರ್ಗಾನಿಕ್ ಅಂತಾರಲ್ಲ, ಆ ಥರ ನಮ್ಮ ಕೋಳಿಗಳೆಲ್ಲ ಇರೋದು. ಎಲ್ಲ ಕೂಡ ಆರ್ಗಾನಿಕ್ ಮೆಥಡಲ್ಲೇ ಮಾಡ್ತಿರೋದು. ನಾನು ಏನಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವರೊಂದು ವೀಡಿಯೋ ಕಳಿಸಿರೋದ್ರಲ್ಲಿ, ಸೊ ನಮ್ಮ ಕೋಳಿಗೆ ಅವ್ರ ಕೋಳಿ ತುಂಬ ಡಿಫ್ರೆನ್ಸ್ ಇದೆ. ಅವರು ಕೂಡ ಪ್ಯೂರ್ ನಾಟಿ ಕೋಳಿ ಅಂತಲೇ ಹೇಳಿದ್ರು, ಸಕ್ಕ ಸರ್ original ನಾಟಿ ಕೋಳಿ ಅಂತ. ಬಟ್ ನನಗೆ ಯಾಕೋ ಆ ಥರ ಅನ್ನಿಸ್ತಿಲ್ಲ. ಬಟ್ ಅದು ನಾಟಿ ಕೋಳಿ ತುಂಬ ವೆರೈಟಿಗಳು ಇರ್ತದೆ. ಇವಾಗ ಬೇರೆ ಬೇರೆ ಕಡೆ ತಳಿಗಳು ಬೇರೆ ಬೇರೆ ವೆರೈಟಿ ಇರುತ್ತೆ. ಸೊ ಆ ಥರ ವೆರೈಟಿ ಇರ್ಬೋದು, ನನಗೆ ಅಂತೂ ನೋಡಿಲ್ಲ. ಬಟ್ ಅವ್ರ ಹತ್ರ ಇರೋದು ಕೂಡ ಚೆನ್ನಾಗಿದೆ ನಾಟಿ ಕೋಳಿ. ನಮ್ಮ ತಗೊಂಡೋಗಿ ಚೆನ್ನಾಗಿ ಸಾಕಲಿ ಅಂತ ಹಾರೈಸ್ತಾ. ಹಾಗೆಯೇ ನೋಡಿ, ನಾಟಿ ಕೋಳಿ ಸಾಕೋರು ಯಾವತ್ತೂ ಕೂಡ ಪ್ಯೂರ್ ನಾಟಿ ಕೋಳಿ ಕಾಲುಗಳು ನೋಡಿ. ನೀವು ಕಾಲುಗಳು ನೋಡ್ತು ಅಂದ ತಕ್ಷಣ ನಾಟಿ ಕೋಳಿನ ಇಲ್ಲ ಪ್ಯೂರಾ ಇಲ್ಲ ಇದೆ ಬೇರೆ ಕ್ರಾಸ್ ಆಗಿದೆ ಅನ್ನೋ ಗೊತ್ತಾಗ್ಬಿಡುತ್ತೆ ನಿಮಗೆ. ಏನಕ್ಕೆ ಅಂದರೆ ಒಂದು ಇವಾಗ ನೋಡಿ, ಈ ನಾಟಿ ಕೋಳಿ ಒಂದು 500 ಸಾಕಿರ್ತೀವಿ, ಅಲ್ಲಿ ಜನಕ್ಕೆ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗಬೇಕು.
ನೋಡಿದಾಗ ಸಖತ್ತಾಗಿದೆ ಅಂತ ಕಾಣ್ಬೇಕಂದ್ಬಿಟ್ಟು ಏನು ಮಾಡ್ತಾರೆ, ಆ ಹುಂಜಗಳನ್ನ ಕ್ರಾಸಿಂಗ್ ಮಾಡಿಸ್ತಾರೆ. ನಾಟಿ ಬೇರೆ ಬೇರೆ ಹುಂಜನ ಕ್ರಾಸಿಂಗ್ ಮಾಡಿಸ್ಕೋದು ನಾಟಿ ಕೋಳಿಗೆ ಕ್ರಾಸಿಂಗ್ ಮಾಡಿಸಿದಾಗ ಏನಾಗುತ್ತೆ, ಕೋಳಿಗಳು ಈ white, full white, full black ಮತ್ತು ಮಿಕ್ಸ್ಡ್ ಕಲರ್ ಈ ಥರ ಎಲ್ಲ ಕೋಳಿ ಬರ್ತವೆ. ಬಟ್ ನನ್ನ ಹತ್ರ ನೋಡ್ತಿರ್ಬೋದು, ನನ್ನ ಕೋಳಿಗಳನ್ನ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲನೂ ವೀಡಿಯೋದ ನೋಡಿದ್ರೆ ನನ್ನ ಕೋಳಿಲಿ ಎಲ್ಲೋ ರೇರು. ಇವಾಗ ನನ್ನ 100 ಕೋಳಿ ಅವೆ ಅಂದರೆ ಅದರಲ್ಲಿ ಒಂದು 10ರಿಂದ 5 ಕೋಳಿ ಅಷ್ಟೇ ಬೇರೆ ಬೇರೆ ಕಲರ್, ಎಲ್ಲ ಒಂದೇ ಥರ ಸೇಮ್, ಒಂದೇ ಕಲರ್, ಒಂದೇ ಸೈಜ್ ಎಲ್ಲ ಬರ್ತವೆ. ಏನಕ್ಕೆ ನಾವು ಯಾವುದೇ ಥರ ಬೇರೆ ಮಿಕ್ಸ್ ಮಾಡಿಲ್ಲ ಅಂದರೆ ಒರಿಜಿನಾಲಿಟಿ ಇರುತ್ತೆ. ಬೇರೆ ಯಾವ್ದಾರ ಮಿಕ್ಸ್ ಮಾಡ್ಕೋತು ಅಂದಾಗ ಕ್ರಾಸಿಂಗ್ ಆದರೆ ಆ ಕ್ರಾಸಿಂಗಲ್ಲಿ ಏನು ಬಂದಿರುತ್ತೆ ಆ ಥರ ಬಂದ್ಬಿಡುತ್ತೆ. ಇವಾಗ ನಾನು ಕೂಡ ಮಾಡ್ಬೋದಿತ್ತು, ಅಟ್ರಾಕ್ಷನ್ ಆಗಿ ಇನ್ನೂ ಚೆನ್ನಾಗಿರೋ ಹುಂಜಗಳು ಸಾಕ್ಬೋದಿತ್ತು ತಂದು ಹೇಳೋರು ಕೂಡ, ನನಗೂ ಕೂಡ ಸಜೆಷನ್ ಕೊಟ್ಟರು ತುಂಬ ಜನ, ಈ ಥರ ಬ್ರೀಡ್ನ ಈ ಥರ ಹುಂಜ ಕಲರ್ ಹುಂಜ ಕೊಡ್ತೀನಿ ತಗೊಂಡು ಸಾಕಿ, ಮತ್ತು ಬ್ಲ್ಯಾಕ್ ಇದು ವೈಟ್ ಹುಂಜ ಪ್ಯೂರ್ ಫುಲ್ ವೈಟ್ ಹುಂಜ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ನಾನು 3 ವರ್ಷದಿಂದ ಸಾಕಿದ್ದೀನಿ ಕೋಳಿನ, ಇಲ್ಲಾಂದ್ರೆ ಒಂದು 300ರಿಂದ 350 ಕೋಳಿ ಮರಿ ಗಂಟ ಮಾಡಿಸಿದ್ದೀನಿ, ಅದರಲ್ಲಿ ಯಾವುದು ಕೂಡ ಫುಲ್ ವೈಟ್ ಬಂದಿಲ್ಲ ನನಗಂತೂ. ಕ್ರಾಸಿಂಗ್ ಆದರೆ ಮಾತ್ರ ಬರೋದು. ನಮ್ಮ ಹತ್ರ ಏನು ಬ್ರೀಡಿಂಗ್ ಹುಂಜ ಏನಿರುತ್ತೆ ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ, ಇಲ್ಲಿ ಹೋಗ್ತಿದ್ಲ ಇದು ಇವಾಗ ಜಸ್ಟ್ ಇದಕ್ಕೆ 6 ಮಂತು, 6 ತಿಂಗಳು ಮರಿ ಯಾವ ರೀತಿ ಇದೆ ನೋಡಿ ನಾಟಿ ಕೋಳಿ. ಅದು ನಾವು ಬ್ರೀಡಿಂಗು ಯಾವುದು ನಮ್ಮ ಹತ್ರ ಮೇಯ್ನು ಬ್ರೀಡಿಂಗು ಮೇಲು ಯಾವುದಿರುತ್ತೆ ಅದೇ ಥರ ತಳಿ ಬಂದೇ ಬರ್ತವೆ, ಇದಂತೂ ಕನ್ಫರ್ಮು. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾ, ಇದರಲ್ಲಿ ಏನಾರ ತಪ್ಪಾಗಿದ್ರೆ ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ. ಹಾಗೆ ನನಗನ್ಸಿದ್ದು, ನನ್ನ ಅನುಭವದಲ್ಲಿ ನನಗನ್ಸಿದ್ದು, ನಾನು ತಿಳ್ಕೊಂಡ ಮಟ್ಟಿಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. So thank you, bye. ಆ ವಿಡಿಯೋ ಕೂಡ ಇಲ್ಲಿ ಹಾಕಿದ್ದೀನಿ ಕ್ಲಿಪ್ಪು, ನೋಡಿಬಿಡಿ ಅದನ್ನು.